ಅರಳೆ ರಾಶಿಗಳಂತೆ ಹಾಲ್ಗಡಲ ಅಲೆಯಂತೆ ಆಗಸದೆ ತೇಲುತ್ತಿದೆ ಮೋಡ, ನೆರೆನೋಟ ಹರಿದಂತೆ ಪಸರಿಸಿಹ ಗಿರಿಪಂಕ್ತಿ. ಹಸಿ ಹಸಿರು ವನರಾಜಿ ನೋಡ. ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು. ಅಪಾರ ಕೀರ್ತಿ ಗಳಿಸಿ ಮೆರೆ.
ಹೊರನಾಡು ಕನ್ನಡಿಗರ ಸಮ್ಮೇಳನ ಒಂದು ಫುಲ್ ಬೋಗಿನೇ ಹಿಡಿದಿರ್ತಾರೆ ಟ್ರೈನ್ ಒಳಗೆ. ಅಷ್ಟು ಜನರಿಗೂ ಊಟ, ವಸತಿ, ತಿಂಡಿ, ತೀರ್ಥ ಎಲ್ಲ ಅವರೇ ಮಾಡ್ತಾರೆ.
ಫುಲ್ಲು.
ಹಾಂ, ಮೆಂಬರ್ ಇದ್ದವ್ರನ್ನ ಕರ್ಕೊಂಡು ಹೋಗ್ತಾರೆ. ಇವ್ರು ಎಷ್ಟು ಸಾರಿ ನಾನು ಮೆಂಬರ್ ಮಾಡಿರಿ ಮೆಂಬರ್ ಮಾಡಿರಿ ಅಂತಾರೆ, ಆಗ್ತಾನೆ ಇಲ್ಲ. ಇನ್ನು ಈಗಿದ್ದಾಗ ಮಾಡಿಬಿಡ್ಬೋದಿತ್ತು. ನೆಕ್ಸ್ಟ್ ಟೈಮ್ ಬರ್ತಾ ನಿಮ್ಮದು ಮಾರ್ಕ್ಸ್ ಕಾರ್ಡ್, PUCದು ಡಿಗ್ರಿದು ಮಾರ್ಕ್ಸ್ ಕಾರ್ಡು, ಎರಡು ಫೋಟೋ ಅಷ್ಟೇ ತೊಗೊಂಬರ್ರಿ.
ಹ್ಞೂ. ಹಾಂ. ಹ್ಞೂ.
ನಿಮ್ಮನ್ನೇ ಕರ್ಕೊಂಬಂದು ಮಾಡಿಸ್ಕೊಡ್ತೀನಿ.
ಓಕೆ, ಅಲ್ಲ, ನಾನು ಇದು ತರ್ಸ್ಕೊತೀನಿ ಬಿಡಿ.
ಹಾಂ, ತರ್ಸ್ಕೊಂಬಿಡ್ರಿ, ನಾಳೆ ನಾಡ್ದೆ ಮಾಡಿಸ್ಕೊಡೋಣ. ಹಾಂ, ಭಾಳ ಇದು. ಆಮೇಲೆ ಪ್ರತಿದಿನ ಒಂದೊಂದು ಒಳ್ಳೊಳ್ಳೆ ಕಾರ್ಯಕ್ರಮ ರೀ. ಎಂತೆಂಥವ್ರು ಬರ್ತಾರೆ ಅಂದರೆ ಒಂದೊಂದು ಸತಿ ನನಗೆ ಯೋನ ಬರಲಿಲ್ಲ ಅಂದರೆ ಇದು ಲಾಸ್ ಆಗ್ತಿತ್ತಲ್ಲ ಅಂತ ಅನ್ನಿಸ್ತದೆ. ಅಷ್ಟು ಚಂದ ಚಂದ ಕಾರ್ಯಕ್ರಮಗಳು ರೀ. ಮತ್ತು ಇಂಥವ್ರು ಇದ್ದಾರೆ, ರೂಪಾ ಹಾಸನ್, ಮಮತಾ ಹಾಸನ್ ರೂಪಾ ಗೊತ್ತಾ?
ಹ್ಞೂ. ರೂಪ ರೂಪ ಗೊತ್ತು ಮೇಡಮ್.
ಅವ್ರನ್ನೂ ಕರೆಸಿ.